ಥೈಲ್ಯಾಂಡ್ನಲ್ಲಿ ನಡೆದ ಫ್ಯಾಷನ್ ರನ್ವೇ ಅರುಣ್ ರತ್ನ ಅವರ Mister and Miss Teen Super Globe two thousand twenty ಫೋರ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದ ಮಂಗಳೂರಿನ ಬಜಪೆ ನಿವಾಸಿ ವಿನ್ಸೆಂಟ್ ಡಿಕೋಸ್ತಾ, ಲೆಡ್ವಿನ್ ಡಿಕೋಸ್ತಾ ದಂಪತಿಗಳ ಪುತ್ರ ವರುಣ್ ಶೆಲ್ಡನ್ ಡಿಕೋಸ್ತಾಗೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಿಯರಾ ಲರ್ನಿಂಗ್ ಅಕಾಡೆಮಿಯ ಸ್ಮಾರ್ಟ್ ಲೈಟ್ ಮಾತುಕೊಡಿಸಿದ ಕುಟುಂಬಸ್ಥರು, ಸ್ನೇಹಿತರು ಸೇರಿ ಅದ್ದೂರಿಯಾಗಿ ಸ್ವಾಗತವನ್ನ ಕೋರಿದ್ರು. ಈ ವೇಳೆ ಮಾತನಾಡಿದ ವರುಣ್ ಡಿಕೋಸ್ತಾ, ಒಂದು ವಾರಗಳಿಂದ ಥೈಲ್ಯಾಂಡ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ Mister and Miss Teen Super Globe two thousand twenty ಫೋರ್ನಲ್ಲಿ ಹದಿಮೂರು ವರ್ಷದಿಂದ ಹದಿನೈದು ವರ್ಷಗಳ ವಿಭಾಗದಲ್ಲಿ ಪ್ರಥಮ ಸ್ಥಾನ ಬಂದಿದೆ. ಈ ಹಿಂದೆ ಕ್ಯಾಲಿಕಟ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಬಂದಿತ್ತು. ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಪ್ಪತ್ತ ಒಂದು ದೇಶಗಳ ಪೈಕಿ ಐವತ್ತ ಏಳು ಸ್ಪರ್ಧಾರ್ಥಿಗಳ ಪೈಕಿ ಪ್ರಥಮ ಸ್ಥಾನ ಪಡೆದಿದ್ದೇನೆ. ದೇಶವನ್ನ ಪ್ರತಿನಿಧಿಸುವ ಅವಕಾಶ ನನಗೆ ಲಭಿಸಿದ್ದು ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಅಂತ ಹೇಳಿದ್ರು. ಈ ವೇಳೆ ವಿಜೆ ಡೆಕಿಕ್ಸನ್, ಸಂತೋಷ್ ಶೆಟ್ಟಿ ಮೂಡುಬಿದ್ರೆ, ಪ್ರಕಾಶ್ ಜೈನ್, ಜನಾರ್ದನ್ ಬಂಗೇರ ಮೂಡುಬಿದ್ರೆ, ಹರಿದಾಸ್, ಬಜಪೆ ಕ್ಯಾಥೋಲಿಕ್ ವಲಯ ಅಧ್ಯಕ್ಷ ಜೋಕಿಮ್ ಡಿಕೋಸ್ತಾ, ಬಜಪೆ ಚರ್ಚ್ ಸಂಪಾದಕರಾದ ಪ್ರಸನ್ನ ಡಿಸೋಜಾ, ಪ್ರತಿನಿಧಿ ಕ್ಲಿಫರ್ಡ್ ಪಿರೇರಾ, ಆದ್ಯಪಾಡಿ ಚರ್ಚ್ನ ಯುವ ಸಂಚಾಲಕರಾದ ಅಧ್ಯಕ್ಷ ಅಲ್ವಿನ್ ಮಥಾಯಿಸ್ ಮತ್ತಿತರರು ಉಪಸ್ಥಿತರಿದ್ದರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.